ಸಂಪನ್ನ ಯೋಗದಿ ಕವಲು ಹೋಗದೆ ಉನ್ನತೋನ್ನತ ಭಕ್ತಿ ಏಕಾಂತವನು ಸೇವಿಸುತ್ತಾ ಮನ್ನಿಸುವ ಸಭೆಗಳನ್ನು ತ್ಯಜಿಸುತ್ತಾ ಸನ್ನಿಹಿತ ಸರ್ವಾತ್ಮಭಾವವೋ ಮುನ್ನ ಹೇಳಿದ ಇನಿತು ಜ್ಞಾನೋಪಾಯ ಕೇಳಿಂದ.
ಮತ್ತೆ ಇಷ್ಟೇ ನೀನು ನಿನ್ನ ದೇಹದಲ್ಲಿರುವಂಥ ಇದೆಲ್ಲವನ್ನ ಹೀಗೆ ನೀನು ನಿಯಂತ್ರಿಸಿಕೊಂಡ್ರೆ ಮಾತ್ರ ಸಾಲದು, ನನ್ನಲ್ಲಿ ಇರಬೇಕು ನಿನಗೆ ಏನು ಭಕ್ತಿ ಇರಬೇಕು. ಅದನ್ನೇ ಯಾ ಯಾವ ಮಾಡಬೇಕು, ಅದರಲ್ಲಿ ಏನು ವ್ಯಭಿಚಾರ ತೋರಬಾರ್ದು. ಅಂದರೆ ಮನಸ್ಸಿನಲ್ಲಿ ಒಂದು, ಮ ಹೊರಗಡೆ ಒಂದು. ತುಂಬ ಭಕ್ತಿ ಏನು ಇದ್ದು ಬದ್ದದೆಲ್ಲ ಸಹಸ್ರನಾಮ, ಆ ದೇವ್ರ ನಾಮ, ಆ ಬೆಳಿಗ್ಗೆ ಎದ್ದು ಓದೋದೇ ಓದೋದು. ಅಲ್ಲಿ ಹಾಲು ಉಕ್ಕುತ್ತಾ, ಅಯ್ಯೋ ಮಕ್ಕಳ ನೀವು ಇನ್ನೂ ಹೋಮ್ವರ್ಕ್ ಮಾಡಲಿಲ್ವಾ, ಅಯ್ಯೋ ದೇವರೇ ಇವರು ತರಕಾರಿಗೆ ಹೋದವರು ಇನ್ನೂ ಬರಲಿಲ್ವಾ ಅಂತಂದರೆ ಅದು ಸಾಧ್ಯನೇ ಇಲ್ಲ. ಮನಸ್ಸು ಮಾತ್ರ ಪರಮಾತ್ಮನಲ್ಲಿ ಲೀನವಾದಾಗ ಮನಸ್ಸು ಒಂದೇ ಒಂದು. ಅದೇ ನಾವು ಹೇಳಿದಲ್ಲ, ಅಜಮ ಅಜಾಮಿಳ ಏನು ಮಾಡದ, ಬರೀ ತನ್ನ ಮಗ ನಾರಾಯಣನನ್ನು ಕರೆದದ್ದು. ಆ ನಾರಾಯಣನನ್ನು ಕರೆಯುವಾಗ ಅವನ ಮನಸ್ಸಿನಲ್ಲಿ ಆ ನಾರಾಯಣ ಇದ್ದ, ಶ್ರೀಮನ್ನಾರಾಯಣ ಇದ್ದ. ಅದಕ್ಕೆ ಯಮನ ದೂತರನ್ನು ಅವ ಹಿಂದಕ್ಕೆ ಕಳಿಸಿ ಅವರಲ್ಲಿ ಹೋರಾಡಿ ಆ ವೈಕುಂಠದ ದೂತರು ಬಂದು ಅವನನ್ನು ಕರ್ಕೊಂಡು ಹೋದರು. ಧ್ರುವರಾಯ ಬರೀ ಐದು ತಿಂಗಳು ತಪಸ್ಸು ಮಾಡಿದ್ದು. ನಾವು ವರ್ಷಾನುಗಟ್ಟಲೆ ಇದನ್ನು ಓದೋದೇನೋ, ಆ ಸದಾಚಾರ ಮಾಡೋದೇನೋ. ನಾನು ಹದಿನೈದು ವರ್ಷ ಅನಂತನ ವ್ರತ ಮಾಡಿದೆ, ನಾನು ಇಪ್ಪತ್ತೈದು ವರ್ಷ ನವರಾತ್ರಿ ಮಾಡಿದೆ ಅಂತಂದರೆ ಏನು ಆ ಮಾಡೋದ್ರಲ್ಲಿ ಮನಸ್ಸು ಭಕ್ತಿಯಲ್ಲಿ ಇರಬೇಕು. ನಾನಿವತ್ತು ಅದೇ ಪುಷ್ಪ ಪತ್ರಂ ಪುಷ್ಪಂ ಫಲಂ ತೋಯಂ ಅಂತ ಹೇಳ್ತಾರೆ. ಒಂದು ಹೂವಾಗಲಿ ಒಂದು ಎಲೆ ತುಳಸಿ ದಳ ಇಟ್ಟರೆ ಸಾಕು, ಅದನ್ನು ಭಕ್ತಿಯಿಂದ ನೀನು ಅರ್ಪಿಸು, ನಿನ್ನನ್ನು ನಾನು ನೋಡಿಸ್ತೀನಿ ನೋಡ್ತೀನಿ. ಅದರಲ್ಲಿ ನಿನಗೆ ಏನು ವ್ಯಭಿಚಾರಿಯಾದ ಭಕ್ತಿ ಅಂತ ಹೇಳ್ತಾರೆ. ಆ ವ್ಯಭಿಚಾರ್ಯವಾದ ಭಕ್ತಿ ನನ್ನಲ್ಲಿ ಇರಬಾರ್ದು, ನಿರ್ಮಲ ಮನಸ್ಸಿನಿಂದ ನನ್ನಲ್ಲಿ ಭಕ್ತಿ ಮಾಡು ಅಂತ ಹೇಳಿ ಹಾಗೆಯೇ ಆ ನಿರ್ಜನ ಪ್ರದೇಶವನ್ನು ಸೇವಿಸುತ್ತ, ಅಂದರೆ ನಾವು ಯಾವುದಾದ್ರೂ ಏಕಾಂತದಲ್ಲಿ ಪರಮಾತ್ಮನ ಭಕ್ತಿಯನ್ನು ಮಾಡಬೇಕು. ಹೊರಗಡೆ ಇದ್ದರೆ ಹೊರಗೆ ಇದ್ದಷ್ಟು ನಮ್ಮ ಮನಸ್ಸು ಹೊರಗೆ ಹೋಗ್ತದೆ, ಹೊರಗಿನ ಆಲೋಚನೆಗಳಿಗೆ ಹೋಗುತ್ತದೆ ಅಂತ ಹೇಳಿ ಹೀಗೆ ಮಾಡಿದ್ರೆ ಮತ್ತೆ ಜನಸಮೂಹದಲ್ಲಿ ಪ್ರೀತಿ ಇಲ್ಲದಿರುವಿಕೆ, ಯಾರನ್ನು ತುಂಬ ಹಚ್ಕೊಳ್ಬಾರ್ದು. ನೀವಂದರೆ ನನಗೆ ಪ್ರೀತಿ, ಖಂಡ ಬಟ್ಟೆ ಪ್ರೀತಿಯಪ್ಪ ನನಗೆ, ಇವರು ಬಂದು ಹೋಗಿದ್ದೇ ಹೋಗಿದ್ದು, ತಲೆ ಎಲ್ಲ ಹಾಳಾಯಿತು ನನಗೆ, ಅವರು ಇಲ್ಲದೆ ಇರಲಿಕ್ಕೆ ಆಗೋದಿಲ್ಲ ಅಂತ ಹೇಳೋಕ್ಕೆ ಸಾಧ್ಯನೇ ಇಲ್ಲ.
ಅವರು ಬಂದರು ನಮ್ಮ ಜೀವನದಲ್ಲಿ, ನಾವು ಬಸ್ಸಲ್ಲಿ ಕೂತ್ಕೊಂಡು ನಮ್ಮ ಸ್ಟಾಪು ಬಂದಾಗ ನಾವು ಹೇಗೆ ನಮ್ಮ ನಿಲ್ದಾಣ ಬಂದಾಗ ಇಳಿದು ಹೋಗ್ತೀವ, ಹಾಗೆಯೇ ನಮ್ಮ ಜೀವನದಲ್ಲಿ ಬರುವವರೆಲ್ಲ ಹಾಗೆಯೇ ತಿಳ್ಕೊಂಡ್ರೆ ನಾವು ಖಂಡಿತ ಅದನ್ನು ಸಾಧಿಸಬಹುದು ಅಂತ ಹೇಳ್ತಾನಂತೆ. ಮತ್ತೆ ಏನು ಹೇಳ್ತಾನೆ ನೋಡೋಣ. ಕೃಷ್ಣ ಹೇಳಿದ್ದೆಲ್ಲ ಇರಲಿಕ್ಕೆ ನಮಗೆ ಸಾಧ್ಯ ಇಲ್ಲ, ಅದನ್ನು ನಿಮಗೆ ಹೇಳ್ಬೋದು ಅಷ್ಟೇ.
ನಿರುತದಿಂದ ಅಧ್ಯಾತ್ಮ ವಿದ್ಯಾಭರವು ವರತತ್ವಾರ್ಥ ದರ್ಶನ ಪರಿಕಿಸಲು ತಾನಿನಿತು ಸಮ್ಯಜ್ಞಾನ ಸಾಧನವು. ಭರದಿ ಕೇಳಿದರಿಂದಲೀ ಅನ್ಯವು ಪಿರಿಯರಿಂದ ಅಜ್ಞಾನವಿನಿಸುಗೂ ನರನೆ ತಿಳಿ ನೀನಿದೆಂದನು ಆ ಮುರವೈರಿ ಕರುಣದಲ್ಲಿ.
ಗುರುವಿನ ತಕ್ಕ ಶಿಷ್ಯ ಅಂತ ಹೇಳ್ತಾರೆ. ತುಂಬ ಚೆನ್ನಾಗಿ ಬರ್ತಾ ಇದೆ ಹಾಡು. ಹಾಗೆ ಕೃಷ್ಣ ಅರ್ಜುನನಿಗೆ ಮುಂದುವರಿಸಿ ಹೇಳ್ತಾನೆ, ಆಧ್ಯಾತ್ಮ ಜ್ಞಾನದಲ್ಲಿ ನಿಷ್ಠೆ ಇರಬೇಕು ಅಂತ. ಯಾವುದಾದ್ರೂ ಈ ಥರ ಉಪನ್ಯಾಸಗಳ ಪ್ರವಚನಗಳ ಕೇಳುವಾಗ ಅದರಲ್ಲಿ ನಿಷ್ಠೆ ಇಟ್ಟು ಮನೆಗೆ ಹೋಗಿ ಅದೆಲ್ಲ ಇದಂತೆ ಅದು ಹೇಳ್ತಾರಲ್ಲ ಸ್ಮಶಾನ ವೈರಾಗ್ಯ ಅಂತೆ, ಮತ್ತು ಈ ಆಧ್ಯಾತ್ಮ ಚಿಂತನೆಯಲ್ಲಿರೋದು ಅದೊಂದು ವೈರಾಗ್ಯ, ಮತ್ತು ಹೆಣ್ಣು ಹೆರುವಾಗ ಬರುವಂತಹ ವೈವಾಗ್ಯ ವೈರಾಗ್ಯ ಅದು ಸ್ವಲ್ಪ ಕಡಿಮೆ ಸಮಯದ್ದು ಅಂತ ಹೇಳ್ತಾರೆ, ನಿಮಿಷ ಮಾತ್ರದ್ದು ಅಂತ. ಆಧ್ಯಾತ್ಮದಲ್ಲಿ ನಾವು ಅವರದ್ದು ಪ್ರವ ಪುರಾತನ ಪ್ರವಚನ ಪುರಾಣ ಎಲ್ಲ ಕೇಳಿಕೊಂಡು ಹೋಗುವಾಗ ನಾಳೆಯಿಂದ ಏಕಾದಶಿ ವ್ರತ ಬೆಳಗ್ಗಿಂದ ನೀರು ಕುಡಿಲಿಕ್ಕಿಲ್ಲಪ್ಪ ಅಂತ ಮನೆಯೊಳಗೆ ಹೋದರು. ಅದು ಮಾತ್ರ ಮನೆ ಒಳಗೆ ಹೋದ ತಕ್ಷಣ ಅಯ್ಯೋ ಆವಾಗಿದ್ದು ಕಾಪಿ ಇದ್ದರೂ ಪರವಾಗಿಲ್ಲ ಸ್ವಲ್ಪ ಬಿಸಿ ಮಾಡಿಕೊಡೆ ಅಂತ ನಾವು ಹೇಳ್ತೀವಿ. ಹಾಗೆಯೇ ಇದೂ ಅಷ್ಟೇ ಅಂತ, ಯಾರಾದರೂ ನಮಗೆ ಆತ್ಮೀಯರು ಸತ್ತು ಹೋದರೆ ನಾವು ಬದುಕೋದೇ ಇಲ್ಲ ಅಂತ ಅಂದ್ಕೊಂಡು, ಈಗ ತಾನೇ ನಾನು ಹೇಳಿದೆ ಬದುಕೋದಕ್ಕೆ ಸಾಧ್ಯನೇ ಇಲ್ಲ, ತುಂಬ ಹಚ್ಕೊಂಡವರು ಬಿಡಿ, ಗಂಡ ಗಿಂಡ ವಯಸ್ಸಾದ ಮೇಲೆ ಹೋದರೆ ನಮ್ಮ ಮಕ್ಕಳು ನಮ್ಮ ಕಣ್ಣೆದುರು ಹೋದರೆ ಆ ತಂದೆ ತಾಯಿ ಹೇಗಿರ್ತಾರೆ ಅಂತಂದರೆ ಧೃತರಾಷ್ಟ್ರನನ್ನು ನಾವು ನೋಡ್ಬೋದು. ನೂರು ಮಕ್ಕಳನ್ನು ಕಳ್ಕೊಂಡು ಅವನು ಎಷ್ಟು ವರ್ಷ ಇದ್ದ, ಅವನಿಗೆ ದಿನಾಲ ಹಂಗಿಸಿ ಹಂಗಿಸಿ ಅನ್ನ ಹಾಕ್ತಾ ಇದ್ದಂತೆ ಭೀಮ. ಹಾಗೆಯೇ ಅಂಥ ಒಂದು ದುಃಖ ಏನು ತುಂಬ ಹಚ್ಕೊಳ್ಳೋದು ಅದು ಹಾಗೆ ಇರಬಾರ್ದು ಅಂತ ಹೇಳ್ತಾರೆ. ತುಂಬ ಹಚ್ಕೊಳ್ಳೋದು ಪ್ರೀತಿ ವಿಶ್ವಾಸ ಅದನ್ನು ಖಂಡಿತ ಇರಬಾರ್ದು. ಇದೇಯನ್ನೇ ಜ್ಞಾನ ಅಂತ ಹೇಳಿದ್ದಾರೆ. ತತ್ವಜ್ಞಾನವನ್ನು ತಿಳ್ಕೊಳ್ಬೇಕು ನೀನು.
ಏನಿದೆ ಆಧ್ಯಾತ್ಮದಲ್ಲಿ ತಿಳಿಯುವಂಥದ್ದು ಅಂಥದ್ದನ್ನು ನೀನು ತಿಳ್ಕೊಳ್ಬೇಕು. ಅದರಲ್ಲಿ ನಿನಗೆ ಪ್ರೀತಿ ಇರಬೇಕು, ಆಸಕ್ತಿ ಇರಬೇಕು, ಆಧ್ಯಾತ್ಮ ಜ್ಞಾನದಲ್ಲಿ ಹೀಗಿರಬೇಕು. ಮತ್ತು ಹೀಗೆ ಮುಂದುವರಿಸಿಕೊಂಡು ಮುಂದುವರಿಸಿಕೊಂಡು ಅದೇ ಜ್ಞಾನ. ಸುಮ್ಮನೆ ಪ್ರೀತಿ ಮಾಡಿಕೊಂಡು ಅವರನ್ನು ಹಚ್ಕೊಂಡೆ, ಇವರನ್ನು ಹಚ್ಕೊಂಡೆ, ನಾನು ಅದು ಮಾಡಿದೆ ಇದು ಮಾಡಿದೆ, ಇಷ್ಟೆಲ್ಲ ಎಷ್ಟೊಂದು ವಿಷಯಗಳನ್ನು ಹೇಳ್ತಾ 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 ಬರ್ತಾನೆ. ಇಂಥದ್ದನ್ನು ನೀನು ಇಟ್ಕೊಳ್ಬೇಕು, ಇಂಥದ್ದನ್ನು ನೀನು ಬಿಡಬೇಕು ಅಂತ ಹೇಳಿ ಮುಂದುವರಿಸಿ ಮುಂದುವರಿಸಿ ಮತ್ತೆ ಹೇಳ್ತಾನೆ ಹನ್ನೆರಡನೇ ಪದ್ಯದಲ್ಲಿ, ಯಾವುದನ್ನು ಅರಿಬೇಕು,
ಆವುದೊಂದನು ತಿಳಿಯಲು ಅದರಿಂ ಪಾವನನು ಮೋಕ್ಷವನು ಪೊರ್ದುವನು. ಆ ವಿಶೇಷ ಜ್ಞಾನವನು ನಿನಗೊರೆವೆನು ಒಲವಿನಲಿ. ವ್ಯಾವಹಾರಿಕ ಸತ್ತ ಸತ್ತಿಂದಾವ ಪರಿಂದೆನಿಸಿಕೊಳ್ಳದೆ ಭಾವಿಸಲ್ಕೆ ಅನಾದಿಯೇ ಪರಬೊಮ್ಮ ಕೇಳಿಂದ.
ಯಾವುದನ್ನು ತಿಳಿಬೇಕಾ ಅದನ್ನು ಮಾತ್ರ ತಿಳಿ ನೀನು. ಯಾವುದನ್ನು ತಿಳ್ಕೊಂಡ್ರೆ ನಮಗೆ ಯಶಸ್ಸಾಗುತ್ತೆ, ಶ್ರೇಯಸ್ಸಾಗುತ್ತೆ, ಮುಕ್ತಿಗೆ ಹೋಗಬಹುದು. ಯಾವುದನ್ನು ತೆರೆದ್ರೆ ನಾವು ಅಮೃತತ್ವವನ್ನು ಪಡಿಬಹುದಾ ಅಂಥದ್ದನ್ನು ತಿಳ್ಕೋ, ಬೇಡದ್ದೆಲ್ಲ ತಿಳ್ಕೊಬೇಡ ಅಂತ ಹೇಳಿ ಅದನ್ನು ಅದನ್ನು ಹೇಳ್ತೇನೆ ನಾನು. ಯಾವುದನ್ನು ತಿಳಿಬಹುದು, ಯಾವುದನ್ನು ತಿಳಿದರೆ ನೀನು ಅಮೃತತ್ವವನ್ನು ಹೊಂದಬಹುದು, ಮೋಕ್ಷವನ್ನು ಪಡಿಬಹುದು ಅಥವಾ ವಿಶೇಷ ಜ್ಞಾನವನ್ನು ಪಡಿಬಹುದು, ಅದನ್ನು ಹೇಳ್ತೀನಿ. ಅದು ಏನು ಗೊತ್ತಾ? ಅಂತಹ ವಿಷಯ ತುಂಬ ಅನಾದಿ ಪೂರ್ವದ್ದಪ್ಪ, ಅದು ಪರಬ್ರಹ್ಮ ಅಂತ ಅನಿಸ್ಕೊಂಡಿದೆ. ಮತ್ತೆ ಅದು ಸತ್ತಲ್ಲ ಸತ್ಯ, ಅಸತ್ತು ಅಸತ್ತೂ ಅಲ್ಲ, ಸತ್ಯವೂ ಅಲ್ಲ ಅಸತ್ಯವೂ ಅಲ್ಲ ಅಂತ ಆ ವೇದಗಳಲ್ಲಿ, ಪುರಾಣಗಳಲ್ಲಿ, ಬ್ರಹ್ಮಸೂತ್ರಗಳಲ್ಲಿ ಹೇಳಿಬಿಟ್ಟಿದೆಪ್ಪ. ಅದು ಹೇಗಿರುತ್ತೆ ಅಂತ ನೋಡಿದರೆ ಅದು ಎಲ್ಲೆಲ್ಲಿಯೂ ಅದು ವ್ಯಾಪಿಸಿದೆ ಅಂತ ಹೇಳಿ ಮುಂದುವರಿಸಿ ಹೇಳ್ತಾನಂತೆ.
ಹೊರಗೊಳಗಣಿಂದ್ರಿಯ ಗುಣಗಳ ಪಿರಿದು ಬೆಳಗುತ್ತಿಹುದು ಬಳಿಕಲಿ ಬೆರಗಿನಿಂ ಸಕಲೇಂದ್ರಿಯಂಗಳ ಬಿಟ್ಟು ತಾನಿಹುದು.
ಎರಕವಿಲ್ಲದೆ ಸಕಲ ಜಗವನು ನಿರುಗೆಯಿಂ ಧರಿಸಿಹುದು. ನಿರ್ಗುಣ ಮೆರೆವ ಗುಣನಿಕರವನು ಭೋಗಿಸುತ್ತಿಹುದು ಕೇಳಿಂದ.
ಅದು ಹೇಗಿರುತ್ತೆ ಅಂದರೆ, ವಿಶ್ವತಃ ಶಿರ ವಿಶ್ವತೋ ಮುಖ ವಿಶ್ವತೋ ವರನಯನ ಶ್ರುತಿಯುತ ವಿಶ್ವತಕ್ಕರ ವಿಶ್ವತೋ ಬಾಹು ಪಾದವೆನಿಸಿರ್ಪ ವಿಶ್ವಶಕ್ತಿಯ ರೂಪವೆನಿಸುತ್ತ ವಿಶ್ವಮಯ ಪರ ಬೊಮ್ಮೆ ಜಗದೊಳು ವಿಶ್ವವನ್ನೇ ಆವರಿಸುವುದು ಕಲಿಪಾರ್ಥ ಕೇಳಿಂದ ಅಂತ ಹೇಳ್ತಾರೆ. ಇದರ ಮೊದಲನೇ ಪದ್ಯ. ಆ ಅಸತ್ತು ಸತ್ತು ಎಲ್ಲ ಇಲ್ಲದ್ದು ಹೇಗೆ ಆಗಿದೆ ಅಂತಂದರೆ, ಅದು ಎಲ್ಲೆಲ್ಲಿಯೂ ತನ್ನ ಇಂದ್ರಿಯಗಳನ್ನು ಹಬ್ಬಿಸಿಕೊಂಡಿದೆ ಅಂತೆ, ಕೈ ಕಾಲುಗಳು ಎಲ್ಲ ಕಡೆನೂ ಇದೆ ಅಂತ ಹೇಳ್ತಾರೆ ನಮಗೆ. ಹಾಗೆಯೇ ನಮಗೆ ಇದನ್ನು ಆ ರಾಮಾಯಣದಲ್ಲಿ ರಾಮ ಅವನು ಆ ದೇವೇಂದ್ರ ಕಳಿಸಿದ ರಥದ ಮೇಲೆ ಕೂತಿರ್ತಾನೆ. ಅಷ್ಟ ಹೊತ್ತು ರಾವಣ ರಾಮನನ್ನು ದ್ವೇಷಿಸ್ತಾ ಇರ್ತಾನೆ. ಆವಾಗ ಒಂದು ಪದ್ಯ ಕೊಟ್ಟಿದ್ದಾರೆ ನಮ್ಮ ತೊರವೆಯ ನರಹರಿ. ಆ ನ ಇದರ ಮೇಲೆ ರಥದ ಮೇಲೆ ಏರಿ ಬಾಲವನ್ನು ಹೀಗೆ ಹಿಡ್ ಬಾಣವ ಬಿಲ್ಲನ್ನು ಹೀಗೆ ಹಿಡಿದು ಬಾಣವನ್ನು ಮೂಡಿಸ್ತಾನೆ. ಆಗ ರಾವಣ ಅವನನ್ನು ನೋಡಿ ಇದೇ ಥರ ಪದ್ಯದಲ್ಲಿ ವಿಶ್ವತೋಮುಖ ವಿಶ್ವತೋಚಕ್ಷು ಅಂತ ಹೇಳಿ ಹೊರಡ್ತಾನೆ. ನಿನ್ನನ್ನು ಇವತ್ತು ನಾನು ಆ ಥರ ನೋಡಿದ್ದೇನೆ, ವಿಶ್ವತೋಮುಖನಾಗಿ ನೋಡಿದ್ದೇನೆ ಶ್ರೀಮನ್ನಾರಾಯಣನ. ಆಗ ಜಯ ವಿಜಯರಾದ ಕಾಲದಲ್ಲೇ ಆ ಜಯನಾಗಿದ್ದಲ್ಲ ರಾವಣ, ಆ ಕಾಲದಲ್ಲಿ ಶ್ರೀಮನ್ನಾರಾಯಣನನ್ನು ಹೇಗೆ ನೋಡಿದನೋ ಆ ಥರ ನೀನು ಕಾಣ್ತಾ ಇದ್ದೀಯಾ ಅಂತ ಹೇಳ್ತಾನೆ ಪರಮಾತ್ಮ. ಅದೇ ತನ್ನ ಒಂದು ಆ ವಿಶ್ವರೂಪವನ್ನು ಆ ಸಂಧಾನಕ್ಕೆ ಬಂದಾಗ ತೋರಿಸ್ತಾನೆ ನೋಡಿ. ಕೌರವನೊಬ್ಬನ ಉಳಿದು ಎಲ್ಲರಿಗೂ ತನ್ನ ವಿಶ್ವರೂಪವನ್ನು ತೋರಿಸ್ತಾನೆ. ಆ ಧೃತರಾಷ್ಟ್ರ ಅಂಧನಾದರೂ ಅವರ ಕಣ್ಣಿಗೆ ಅವನು ಇಡೀ ಮಹಾಭಾರತದಲ್ಲಿ ಎರಡು ಸರ್ತಿ ಅವನು ವಿಶ್ವರೂಪವನ್ನು ಮತ್ತೆ ತನ್ನ ರೂಪವನ್ನು ತೋರಿಸಿದ್ದಾನೆ. ಯಾಕೆಂದರೆ ಕರ್ಣನಿಗೆ ಕೊನೆಗೆ ಆ ಅಮೃತ ಜಲ ಕಲಶ ಕೊಟ್ಟಾಗಲೂ ತನ್ನ ನಿಜ ರೂಪವನ್ನು ತೋರಿಸಿದಂತ. ಆದರೆ ವಿಶ್ವರೂಪವನ್ನು ಒಂದು ಗೀತೋಪದೇಶ ಮಾಡಿದಾಗ ಮತ್ತೆ ಆ ಇದು ಉದ್ಯೋಗ ಪರ್ವದಲ್ಲಿ ಸಂಧಾನವಾದಾಗ ತೋರಿಸಿದ್ದಾನೆ ಅಂತ ಅದೇ ಸ್ವಲ್ಪ ವಿದ್ವಾಂಸರ ಅಭಿಪ್ರಾಯ ಅಂತ ಹೇಳ್ತೀವಿ.
ಮೂರು ಸಲ ತೋರಿಸ್ತಾನೆ, ಯಶೋದೆಗೂ ತೋರಿಸ್ತಾನೆ ಅವನು.
ಹೌದಾ? ಯಾರಿಗೆ ಸರ್? ಹಾಂ, ಆ ಬ್ರಹ್ಮಾಂಡ.
ಯಶೋದೆಗೆ ಅವನು ಬಾಯಿ ಬಿಟ್ಕೊಂಡು
ಹಾಂ ಹೌದು, ಸಾರಿ.
ಅದೇ ವಿಶ್ವರೂಪವೇ.
ಹಾಂ ಸಾರಿ, ನನ್ನ ಮನಸ್ಸಿನಲ್ಲಿ ಅದು ಕೃಷ್ಣ ದೊಡ್ಡವನಾದ ಮೇಲೆ ಇದ್ದು ವಿಶ್ವರೂಪ
ಅದೇ ಚಿಕ್ಕ ಮಕ್ಕಳನ್ನ ಮರ್ತು ಬಿಡ್ತೀರಾ.
ಹಾಗೆ ಅವನ ತಿನ್ ನಿಜ ರೂಪವನ್ನೆಲ್ಲ ತುಂಬ ಸರ್ತಿ ಅವನು ತನ್ನ ಭಕ್ತರಿಗೆಲ್ಲ ತೋರಿಸಿದ್ದಾನೆ ಬಿಡಿ. ಆ ಎತ್ ದೇವಕಿನೂ ಕೇಳ್ತಾಳಂತೆ ಅಲ್ಲ, ಪಾಪ ನೀನು ಚಿಕ್ಕವನಿಗಿದ್ದೀಗ ಹೇಗಿದ್ದೆ ನೀನು, ನಿನ್ನ ಬಾಲಲೀಲೆಯನ್ನು ನಾನು ನೋಡಲೇ ಇಲ್ಲಪ್ಪ ಅಂತ ಹೇಳಿದಾಗ ಅದನ್ನು ಅವನು ತೋರಿಸ್ತಾನಂತೆ.
ಆ ರುಕ್ಮಿಣಿ ಅದೇ ನಮಗೆ ಹೇಳ್ತಾರೆ, ರುಕ್ಮಿಣಿ ಹೇಳ್ತಾರಂತೆ, ಏನು ಎಲ್ಲರೂ ಯಶೋದಮ್ಮ ದೇವಕಿಯಮ್ಮ ಎಲ್ಲ ಚಿಕ್ಕವನಿದ್ದಾಗ ಎಷ್ಟು ಚೆನ್ನಾಗಿದೆಯಾ ನೀನು, ಆ ಕಡೆಗೋಲನ್ನು ತಗೊಂಡಿದ್ಯಾ, ಕಡಿಯುವಾಗ ಆ ಹಗ್ಗನ್ನೇ ಇಕ್ಕಿದ್ಯಾ ಅಂತ ಹೇಳಿದರೆ, ಆ ಥರ ನಿನಗೆ ನನಗೆ ಒಂದು ನೀನು ನಿನ್ನ ರೂಪ ನನಗೆ ಬೇಕು ಅಂತ ಹೇಳಿದರೆ ಆ ಥರ ಮೂರ್ತಿಯನ್ನು ಮಾಡಿಕೊಟ್ಟಿದ್ದಾನೆ. ಆ ಮೂರ್ತಿಯೇ ಆ ದ್ವಾರಕೆಯಿಂದ ಬಂದು ಆ ಉಡುಪಿ ಕೃಷ್ಣನನ್ನು ಮಧ್ವಾಚಾರ್ಯರನ್ನು ಸೇರಿತು ಅಂತ ಹೇಳ್ತಾರೆ ತಿಳಿದವರು. ಹಾಗೆ ಆ ಪರಮಾತ್ಮ ಏನು ಮಾಡಿದರೆ ಜ್ಞಾನ ಸಿಗುತ್ತೆ, ಜ್ಞೇಯನಾದವನು ಜ್ಞೇಯನಾಗ್ತಾನೆ ಅಂತ ಹೇಳಿದರೆ, ಹಾಗೆ ಎಲ್ಲ ಕಡೆ ಆವರಿಸಿರ್ತದೆ ಅದು. ಕೈಕಾಲುಗಳು ಎಲ್ಲ ಕಡೆಯೂ ಇರುತ್ತೆ, ಅದಕ್ಕೆ ಎಲ್ಲೂ ಎಲ್ಲೇ ಇಲ್ಲ. ಅದಕ್ಕೆ ಬಾಯಿಗಳಂದರೆ ಇಡೀ ದೇಹ ಇದು ಲೋಕವೇ ಬಾಯಿ ಆಗಿರುತ್ತೆ, ಎಲ್ಲೆಲ್ಲೂ ಆವರಿಸಿಕೊಂಡಿರ್ತದೆ. ಮತ್ತು ಅದು ಅಜೇಯವು ತಿಳಿಯಬೇಕಾದಂತಹ ವಿಷಯ ಪರಬ್ರಹ್ಮವಾಗಿರುತ್ತದೆ. ಇಂದ್ರಿಯ ಎಲ್ಲ ಇಂದ್ರಿಯ ಗುಣಗಳಿಂದ ಬೆಳಗ್ತಾ ಇರುತ್ತೆ, ಎಲ್ಲ ಇಂದ್ರಿಯಗಳು ಕೆಲಸ ಮಾಡ್ತದೆ, ಸರ್ವೇಂದ್ರಿಯ ರಹಿತವಾದದ್ದು. ಬೇಕಾದಾಗ ಕೆಲಸ ಮಾಡುತ್ತೆ, ಕೇಲ್ ಬೇಕಾ ಬೇಡದಿದ್ದಾಗ ಇರುತ್ತೆ. ಹಾಗೆಯೇ ಅಸತ್ವ ಎಲ್ಲಕ್ಕೂ ಆಸ್ಪದವಾಗುತ್ತೆ. ಮತ್ತು ಅವನು ನಿರ್ಗುಣಕಾರನಾಗಿರ್ತಾನೆ, ನಿರ್ಗುಣನಾಗಿರ್ತಾನೆ. ಮತ್ತು ಬೇಕಾದರೆ ಗುಣಗಳ ಭೋತೃ ಅಂತ ಹೇಳ್ತಾರೆ, ಗುಣಗಳ ಆವರಿಸಿಕೊಂಡಿರ್ತಾನೆ ಅಂತ ಹೇಳಿ ಆ ಗುಣವನ್ನೆಲ್ಲ ನೀನು ಅರಿತ್ರೆ, ನೀನು ತಿಳ್ಕೊಂಡ್ರೆ ನೀನು ಜ್ಞೇಯ ಆಗ್ಬೋದು, ನೀನು ಜ್ಞಾನಿ ಆಗ್ಬೋದು ಅಂತ ಹೇಳ್ತಾರಂತೆ. ಇನ್ನು ಮುಂದುವರಿಸ್ಕೊಂಡು
ಈ ಮಹಾಭೂತಗಳಲ್ಲಿ ನಿಸ್ಸೀಮ ಬೊಮ್ಮವು ಬೇರೆನಿಸಿತು ಆ ನೇಮದಿಂದಿರುತ್ತಿದ್ದೊಡೆಯು ಬೆರಸಿರ್ಪ ಚಂದದಲ್ಲಿ. ಪ್ರೇಮದಿಂ ತೋರುವುದು ಭೂತಗ್ರಾಮ ಸೃಷ್ಟಿ ಸ್ಥಿತಿ ಲಯಂಗಳ ಕಾಮಿಸದೆ ಮಾಡುತ್ತಲಿಹುದು ಎಲೆ ಪಾರ್ಥ ಕೇಳೆಂದ. ಆ.
ಮುಂದೆ ಎಲ್ಲ ಪ್ರಾಣಿಗಳ ಒಳಗೂ ಇರ್ತಾನೆ, ಹೊರಗೂ ಇರ್ತಾನೆ, ಚರಾಚರ ಸ್ವರೂಪನಾಗಿರ್ತಾನೆ, ಸೂಕ್ಷ್ಮವಾಗಿರ್ತಾನೆ. ಅದನ್ನು ನಮಗೆ ತಿಳಿಲಿಕ್ಕೆ ಕಷ್ಟವಾಗುತ್ತೆ. ಮತ್ತು ಅದು ದೂರದಲ್ಲಿಯೂ ಇರುತ್ತೆ. ನಾವು ದೂರದಲ್ಲಿರ್ತಾನೆ ಅಂತಂದರೆ ದೂರದಲ್ಲಿರ್ತಾನೆ, ಸಮೀಪದಲ್ಲಿದ್ದರೆ ಸಮೀಪದಲ್ಲಿದ್ದಾನೆ ಅಂತ ಅಂದ್ಕೊಂಡ್ರೆ ಸಮೀಪದಲ್ಲಿರ್ತಾನೆ. ಮತ್ತು ವಿಭಾಗವಿಲ್ಲದೆ ಇರ್ತಾನೆ, ಪ್ರಾಣಿಗಳಲ್ಲೂ ಇರ್ತಾನೆ, ಭಾಗವಾಗಿರುತ್ತೆ. ಯಾಕಂದರೆ ಕಣ್ಣು, ಕೈಕಾಲು, ಮೂಗು ಅವುಗಳು ನೊಣ ಬಂದಾಗ ಬಾಲವನ್ನು ಹೇಗೆ ಅಲ್ಲಾಡಿಸ್ತದೆ, ಇಂತಹ ಕ್ರಿಯೆಗಳನ್ನು ಮಾಡಬೇಕು ಅಂತ ಬೇರೆ ಬೇರೆ ರೂಪದಿಂದ ಇರ್ತಾನೆ.
ಎಲ್ಲ ಭೂತಗಳ ಪಾಲಕನಾಗಿರ್ತಾನೆ, ಮತ್ತು ನಮ್ಮ ಸಂಹಾ ಸಂಹಾರಕರ್ತನೂ ಆಗಿರ್ತಾನೆ, ಸೃಷ್ಟಿಕರ್ತನೂ ಆಗಿರ್ತಾನೆ. ಇದು ಜ್ಯೋತಿಗಳ ಜ್ಯೋತಿಯಾಗಿರುತ್ತೆ. ತಮಸ್ಸಿನ ಆಚೆ ಇರುವುದರಿಂದ ಅದನ್ನು ಇರುವುದು ಅಂತ ಹೇಳಲ್ಪಟ್ಟಿದೆ. ಆ ವೇದಗಳಲ್ಲಿ ಅದನ್ನು ಹೇಳ್ ಹೇಳಲ್ಪಟ್ಟಿದೆ. ಅದೇ ಜ್ಞಾಯ ಜ್ಞೇಯ, ಜ್ಞಾನಗಮ್ಯ ಮತ್ತು ಎಲ್ಲರ ಹೃದಯದಲ್ಲೂ ಹೀಗೇ ನೆಲೆಸುತ್ತದೆ. ಹೀಗೆ ಹೇಳಿ ಹೀಗೆ ಇರೋದು ಕ್ಷೇತ್ರ.
ಜ್ಯೋತಿರೂಪುಗಳಿಂಗೆ ತಾನೇ ಜ್ಯೋತಿಯೆನಿಸುತ್ತಿಹುದು. ಅವಿದ್ಯಾವ್ರಾತವೆನಿಪ ತಪಸ್ಸಿನಿಂದ ಅತಿ ದೂರವೆನಿಸುವುದು. ಶ್ರೌತವ್ರಹ ಸುಜ್ಞಾನ ಜ್ಞೇಯವು ನೀತಿಂ ಕೇಳ್ ಜ್ಞಾನಗಮ್ಯವು. ಭೂತ ನಿಚಯದ ಹೃದಯದಲ್ಲಿ ನೆಲೆಸಿಹುದು ನಿಜವೆಂದ.
ನೆಕ್ಸ್ಟದ್ದು ಹೇಳ್ಬಿಡಮ್ಮ, ನೆಕ್ಸ್ಟದ್ದು ಹೇಳ್ಬಿಡು, ಇದರದ ಅರ್ಥ ಹೇಳ್ಬಿಟ್ಟೆ ನಾನು.
ಹೇಳ್ಬೇಡ. ಇಂತು ತನುವೆನಿಸಿರ್ಪ ಕ್ಷೇತ್ರವ ಸಂತತದ ಸುಜ್ಞಾನವನು ನಿಜದಿಂ ತಿಳಿವ ಜ್ಞೇಯವನು ಸಂಕ್ಷೇಪದಲ್ಲಿ ಹೇಳಿದೆನು. ಚಿಂತಿಸುತ್ತಲಿರ್ದ ಎನ್ನ ಭಕ್ತನು ಭ್ರಾಂತಿಯಳಿದು ಅದನರಿಯಲು ಎನ್ನನು ಅಚಿಂತ್ಯ ರೂಪನನೈದುವನು ಕಲಿಪಾರ್ಥ ಕೇಳೆಂದ.
ಮತ್ತೆ ಮುಂದುವರಿಸಿ ಅರ್ಜುನನಿಗೆ ಹೇಳ್ತಾನೆ ಅವನು, ಹೀಗೆ ನಾನು ಹೇಳ್ತಾ ಇದ್ದೀನಲ್ಲ, ನೀನು ಏನೆಲ್ಲ ತಿಳ್ಕೋಬೇಕು, ಕ್ಷೇತ್ರನೂ ಅಷ್ಟು ತಿಳ್ಕೋಬೇಕು, ಕ್ಷೇತ್ರಜ್ಞನನ್ನ ತಿಳ್ಕೋಬೇಕು, ಆದರೆ ಮಾತ್ರ ನಿನಗೆ ಜ್ಞಾನ ಬರಲಿಕ್ಕೆ ಸಾಧ್ಯ.
ನೀನು ಬರೀ ಜ್ಞೇಯನಾಗಿರುವುದು ಹೇಗೆ ಸಾಧ್ಯವಿಲ್ಲ ಅಂತ ಹೇಳ್ತಾರೆ. ನಾನು ಕ್ಷೇತ್ರ, ಜ್ಞಾನ, ಜ್ಞಾನಕ್ಕೆ ನಿಲುಕುವುದು ಅಂದರೆ ಜ್ಞೇಯ, ಇದನ್ನೆಲ್ಲ ನಿನಗೆ ಸಂಗ್ರಹವಾಗಿ ಹೇಳಿದ್ದೇನೆ. ಹೇಗಿದ್ದರೆ ನಿನಗೆ ಜ್ಞಾನ ಸಿಗ್ತದೆ, ಹೇಗಿದ್ದರೆ ನೀನು ಕ್ಷೇತ್ರವನ್ನು ತಿಳಿಸ್ಕೋ ತಿಳ್ಕೊಬೋದು ಅಂತ ಹೇಳಿದ್ದೀನಿ. ಇದನ್ನು ಯಾರು ತಿಳ್ಕೊಳ್ತಾರೆ ಗೊತ್ತಾ? ನನ್ನ ಪ್ರೀತಿಯ ಭಕ್ತರು ಮಾತ್ರ ಇದನ್ನು ಪೂರ್ಣ ತಿಳ್ಕೊಳ್ಳೋಕ್ಕೆ ಸಾಧ್ಯ. ಸಾಮಾನ್ಯ ಜನರಿಗೆ ಇದನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ, ಇದನ್ನು ಅರ್ಥ ಮಾಡಿಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನನ್ನ ಭಕ್ತರು ಮಾತ್ರ ಇದನ್ನು ಅರ್ಥ ಮಾಡಿಕೊಂಡು ನನ್ನ ನನ್ನನ್ನೇ ಪಡಿತಾರೆ, ನನ್ನ ಮನಸ್ಸಿನ ಪ್ರೀತಿಯನ್ನು ಪಡಿತಾರೆ, ನನ್ನ ಅವರ ಭಕ್ತಿಯಿಂದ ನನ್ನನ್ನು ಮೆಚ್ಚಿಸ್ತಾರೆ ಅಂತ ಹೇಳಿ ಶ್ರೀಕೃಷ್ಣ ಅರ್ಜುನನ ಪುಸಲಾಯಿಸ್ತಾ ಇದ್ದಾನೆ. ಹೇಗಾದರೂ ಯುದ್ಧ ಮಾಡಬೇಕಲ್ಲ, ಅಲ್ಲಿ ಸಮಯ ಆಗಿದೆ ಬೇರೆ, ಇಲ್ಲಿ ಸಹ ಸ್ವಲ್ಪ ಸಮಯ ಆಗ್ತಾ ಇದೆ.